ದಕ್ಷಿಣ ಕನ್ನಡ ಜಿಲ್ಲೆ ಮುಲ್ಕಿಯಲ್ಲಿ ಆಸ್ತಿ ಆಸೆಗಾಗಿ ತನ್ನ 86 ವರ್ಷದ ವೃದ್ಧ ತಾಯಿ ಮನೋರಮ ಮೇಲೆ ಹಲ್ಲೆ ನಡೆಸಿದ ಹಾಗೂ ಹೊರಹಾಕಿದ್ದ ಪ್ರಕರಣವು ಮಹಿಳಾ ಹೋರಾಟಗಾರ್ತಿ ರಜನಿರಾಜ್ ಅವರ ಮಧ್ಯಪ್ರವೇಶದಿಂದ ಸುಖಾಂತ್ಯ ಕಂಡಿದೆ. ಜೂನ್ 11ರಂದು ಈ ಪ್ರಕರಣವನ್ನು ಇತ್ಯರ್ಥಗೊಳಿಸಿ ವೃದ್ಧ ಮಹಿಳೆಯನ್ನು ಮರಳಿ ಮನೆಗೆ ಸೇರಿಸುವಲ್ಲಿ ರಜನಿರಾಜ್ ಯಶಸ್ವಿಯಾಗಿದ್ದಾರೆ. ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಈಕೆಯ ಇಬ್ಬರು ಹೆಣ್ಣು ಮಕ್ಕಳು ತಾಯಿಯನ್ನು ಹೊಡೆದು ಹಲ್ಲೆ ಮಾಡಿ ದೌರ್ಜನ್ಯವೆಸಗಿದ್ದರು. ತೀವ್ರತರದ ಗಾಯದಿಂದಾಗಿ ಹಿರಿಯ ಮಹಿಳೆ ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದರು. ಈ ಬಗ್ಗೆ ವೃದ್ಧ ಮಹಿಳೆ ತನಗಾಗಿರುವ ಅನ್ಯಾಯವನ್ನು ಪತ್ರದ ಮೂಲಕ ಕಳೆದ 15 ದಿನಗಳ ಹಿಂದೆ ತಿಳಿಸಿದ್ದು, ಮಹಿಳಾ ಹೋರಾಟಗಾರ್ತಿ ರಜನಿರಾಜ್ ಅವರು ಪತ್ರದಲ್ಲಿದ್ದ ವೃದ್ಧ ಮಹಿಳೆಯ ನೋವಿನ ದೂರಿಗೆ ಸ್ಪಂದಿಸಿ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಬಳಿಕ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ಸಂಪರ್ಕಿಸಿ ಪೆಣಂಬೂರು ಸಹಾಯಕ ಪೊಲೀಸ್ ಕಮಿಷನರ್ ಅವರ ಸಹಕಾರದಲ್ಲಿ ಈ ದೌರ್ಜನ್ಯ ಪ್ರಕರಣನ ತನಿಖೆ ಮಾಡಿ ಕಾನೂನಾತ್ಮಕವಾಗಿ ನ್ಯಾಯವನ್ನು ಕೊಡಿಸುವಲ್ಲಿ ಕೊನೆಗೂ ಯಶಸ್ವಿಯಾದರು. ರಜನಿರಾಜ್ ನ್ಯಾಯ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದು ಹಾಗೂ ಪೊಲೀಸರಿಗೂ ತನ್ನ ಧನ್ಯವಾದಗಳನ್ನು ಹಿರಿಯ ಮಹಿಳೆ ಮನೋರಮಾ ತಿಳಿಸಿದ್ದಾರೆ.
ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ಓ, ದಯಮಾಡಿ ಮಾಡಿ.
ಪರ್ಮಿಷನ್ ಇದೆಯಲ್ಲ?
ಪರ್ಮಿಷನ್ ಇದೆ, ಪರ್ಮಿಷನ್ ಇದೆ. ನಾನು ಪಟ್ಟ ಕಷ್ಟ, ದುಃಖ, ಬೇನೆ, ಬೇಸರು ಎಲ್ಲವನ್ನು ನಾನು ನನ್ನ ಹಾರ್ಟ್ ಓಪನ್ ಆಗಿ ನಾನು ಹೇಳ್ತೇನೆ ನಿಮ್ಮ ಮುಂದೆ.
ಆಯ್ತು. ನೋಡಿ ಸ್ನೇಹಿತರೆ, ನಾನು ಈ ದಿನ ಮಂಗಳೂರು ಸಿಟಿಯ ಒಳ್ಳೆ ಪ್ರತಿಷ್ಠಿತ ಏರಿಯಾದಲ್ಲಿದ್ದೀನಿ, ಬಲ್ಮಠ್ ಅನ್ನೋ ಏರಿಯಾದಲ್ಲಿ ಇದ್ದೀನಿ. 84, 86 ವರ್ಷದ ಈ ವೃದ್ಧ ಮಹಿಳೆಗೆ ಹೆತ್ತ ತಾಯಿ ಎಂಬುದನ್ನೂ ನೋಡದೆ ದರ್ಪ ದೌರ್ಜನ್ಯವನ್ನ ತೋರಿಸಿದ್ದಾರೆ ಇಬ್ಬರು ಹೆಣ್ಣು ಮಕ್ಕಳು. ಬನ್ನಿ, ಅವರ ಬಳಿಯಿಂದನೇ ಮಾತನಾಡಿ ಕೇಳುವ. ಅಮ್ಮ, ನಿಮ್ಮ ಹೆಸರೇ ಅಂತ?
ಮನೋರಮ್ಮ ಹೆನ್ರಿ.
ಮನೋರಮ ಹೆನ್ರಿ. ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ದೇವರು ನಾಲ್ಕು ಜನ ಮಕ್ಕಳನ್ನು ಕೊಟ್ಟಿದ್ದಾರೆ, ಎರಡು ಹುಡುಗಿಯರು, ಎರಡು ಹುಡುಗರು.
ಈಗ ಯಾರಿಂದ ಪ್ರಾಬ್ಲಮ್ ಆಗ್ತಾ ಉಂಟು ನಿಮಗೆ?
ನಮಗೆ ಎರಡು ಹುಡುಗಿಯರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು.
ಎರಡು ಹುಡುಗಿಯರಂದ್ರೆ ನಿಮ್ಮ ಮಕ್ಕಳು?
ಮಕ್ಕಳು.
ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳು.
ಅವರಿಂದ ಎಂತ ಸಮಸ್ಯೆ?
ಅನಿತಾ ಮತ್ತೆ ಸ್ಯಾಂಡ್ರಾ.
ಅವರಿಂದ ಎಂತ ಸಮಸ್ಯೆ?
ಸಮಸ್ಯೆ ಅಂದರೆ ಇದ್ರು ಚಂದದಲ್ಲಿ, ಲಾಸ್ಟಿಗೆ ಆಸ್ತಿಗಾಗಿ ಜಾಗ ಅವರಿಗೆ ಕೊಟ್ಟಿದ್ದೇನೆ ನಾನು. ಜಾಗ ಅವರಿಗೆ ಕೊಟ್ಟಿದ್ದೇನೆ, ನಾಲ್ಕು ಮಕ್ಕಳಿಗೆ ಸಹ. ಆದರೂ ಮತ್ತೆ ಎರಡು ಹುಡುಗರಿಗೂ ಇನ್ನೊಬ್ಬಳಿಗೂ.
ಎಲ್ಲರಿಗೂ ಶೇರ್ ಮಾಡಿದ್ದೀರಿ.
ಎಲ್ಲರಿಗೂ ನಾಲ್ಕು ಶೇರ್ ಮಾಡಿದ್ದೇನೆ.
ನಾಲ್ಕು ಶೇರ್ ಮಾಡಿದ್ದೀರಿ.
ಹೌದು.
ಈಗ ಸಮಸ್ಯೆ ಹೆಣ್ಣು ಮಕ್ಕಳಿಂದ.
ಹೌದು, ಈಗ ಸಮಸ್ಯೆ ನನಗೆ ಹೆಣ್ಣು ಮಕ್ಕಳಿಂದ.
ಏನು ಮಾಡ್ತಾರೆ ಅವ್ರು? ಎಂತ ಮಾಡ್ತಾರೆ?
ಅವರು ಜಾಗ ನಿಮಗೆ, ನೀವು ಮನೆ ಬಿಟ್ಟು ಹೋಗಿ.
ನಿಮ್ಮನ್ನು?
ನನ್ನನ್ನು. ನಾನು ಎಲ್ಲಿ ಹೋಗುದು? ನಾನು ಹಾಗೆ ಹೇಳ್ತೇನೆ, ಎಲ್ಲಿ ಹೋಗುದು?
ನನ್ನ ಜಾಗ, ನನ್ನ ಸ್ವಂತ ಜಾಗ.
ಎಲ್ಲ ಇದು ನಿನ್ನ ಸ್ವಂತ ಸ್ವಯಾರ್ಜಿತ ಸ್ವಂತ ಸಂಪಾದನೆ ಮಾಡಿರೋದು.
ಎಲ್ಲಿ ಹೋಗುದು? ನಾನು ಮನೆ ಬಿಟ್ಟು ಹೋಗುದಿಲ್ಲ. ನೀ ಕೊಂದರು ಸರಿ ಕೊಲ್ತೇನೆ ನಿಮ್ಮನ್ನು, ಹಾಗೆ ಹೇಳಿದಾಳೆ.
ಕೊಲ್ತೇನೆ ಅಂತ ಹೇಳ್ತಾಳೆ.
ಹೇಳಿದಾಳೆ ಮಗಳು.
ಈಗ ನನಗೆ ಮೊನ್ನೆ ಕಳಿಸಿದ್ರಿ ಇದು.
ಹಾಂ,
ಇದು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರುವುದು.
ಹೌದು.
ಯಾವ ದಿನದಲ್ಲಿ ಅಡ್ಮಿಟ್ ಆಗಿದ್ದು, ಯಾವ ದಿನ ಹಲ್ಲೆ ಮಾಡಿದ್ದು ನಿಮಗೆ?
23rd, ಅದೇ 23 ತಾರೀಕು.
ಈಗ ಮೇ ತಿಂಗಳಲ್ಲಿ, ಮೇ ತಿಂಗಳ 23ನೇ ತಾರೀಕು.
ಹೌದು, ಮೇ ತಿಂಗಳು 23 ತಾರೀಕು.
ಇಷ್ಟೊಂದು ಪೆಟ್ಟನ್ನು ಕೊಟ್ಟಿದ್ದಾಳ ಮಗಳು.
ಹೌದೌದು
ಈ ಥರ ಪೆಟ್ಟನ್ನು ಕೊಟ್ಟಿರುವುದು
ಹೌದೌದು ಹೌದು ಹೌದು.
ಹೀಗೆ. ಇಂಥ ಹೆಣ್ಣು ಮಕ್ಕಳು ಬೇಕಾ ನಿಮಗೆ?
ಹೆತ್ತಿದ್ದೇನಲ್ಲ, ಈಗ ಬೇಡ ಹೇಳಲಿಕ್ಕೆ ಆಗ್ತದ? ನನ್ನ
ದೌರ್ಜನ್ಯ ಏನು ಮಾಡ್ತಾರೆ ನಿಮಗೆ?
ನಮಗೆ ಹೊಡೆಯುವುದು, ಎದೆಗೆ ಹೊಡೆದದ್ದು, ಕೈಯನ್ನು ಬೀಂಟಿಸುವುದು. ಮತ್ತೆ ನೋಡಿ ಎರಡು ಕಾಲು ನೋಡಿ ಬಾತು ಹೋಗಿದೆ ಇನ್ನೂ ಸಹ. ವರ್ಷ ತಿಂಗಳು ಎಷ್ಟಾಯಿತು? 23 ಮೇ.
ಮೇ 23.
ಹೌದು, ಮೇ 23.
ಹೌದು, ಮೇ 23.
ಹೀಗೆ ಮಾಡಿದ್ದಾರೆ. ನಾನು ಪುನಃ ನನ್ನನ್ನು ತೊಳೆದು ತೊಳೆದು ಹಿಂಸೆ ಕೊಟ್ಟರು. ನಾನು ಅಲ್ಲ, ನಿನ್ನನ್ನು ಇವತ್ತು ಚಿತ್ರಹಿಂಸೆ, ನಾಳೆ ಬೆಳಿಗ್ಗೆ ನಿಮ್ಮ ಸೊಂಟ ಮುರಿಯುವುದು, ಮತ್ತೆ ಸಂಜೆಗೆ ಗೋರಿ ಗೋರಿ.
ನಿನ್ನ ಕೊಲ್ತೀನಿ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಗೋರಿಗೆ ಯಾರು?
ನನ್ನ ಮಗಳು ಅನಿತಾ.
ನಿಮ್ಮ ಮಗಳು.
ಹೌದು, ಹಾಗೆ ಹೇಳ್ತಾಳೆ.
ಹಾ,
ನಾನು ಹೊರಗೆ ಬಂದು ಡ್ರೆಸ್ ಮಾಡಿ ಸೀದಾ ಹಾಸ್ಪಿಟ್ಲ್ಗೆ ರೋಡ್ವರೆಗೆ ಓಡಿದ್ದೇನೆ. ನನ್ನ ಜೀವ ಸೇಫ್ ಆಗಬೇಕಂತ, ನನ್ನ ಬದುಕಬೇಕಂತ ಬರ್ತೇನೆ.
ನಿಮ್ಮ ಜೀವ ಉಳಿಸ್ಲಿಕ್ಕೆ ಹೊರಗಡೆ ಬರ್ತೀರಿ.
ಬಂದು ಇವರು ನಮ್ಮದು.
ಇವ್ರು ಯಾರು? ಇವ್ರು ಯಾರು? ನಾನು ಈ ದಿನ ದಕ್ಷಿಣ ಕನ್ನಡ ಜಿಲ್ಲೆ ಮುಲ್ಕಿಯಲ್ಲಿ ಇದ್ದೇನೆ. ಈ ಕಳೆದ 20 ದಿವಸಗಳ ಹಿಂದೆ ನನಗೆ ಇವರ ಮಗ ಕರೆ ಮಾಡ್ತಾರೆ, ನನ್ನ ತಾಯಿಗೆ ಅನ್ಯಾಯ ಆಗಿದೆ, ನನ್ನ ತಾಯಿ 86 ವರ್ಷದ ವೃದ್ಧೆ ಇದ್ದಾರೆ, ಹಿರಿಯರಿದ್ದಾರೆ, ನನ್ನ ತಂಗಿಯರು ಆಸ್ತಿ ವಿಚಾರದಲ್ಲಿ ಅವರಿಗೆ ಹೊಡೆದು ದೌರ್ಜನ್ಯ ಮಾಡಿದ್ದಾರೆ, ನನಗೆ ನ್ಯಾಯವನ್ನು ನಮ್ಮ ತಾಯಿಗೆ ಕೊಡಿಸಿ ಅಂತೇಳಿ ಅವರ ಮಗ ಗಾಲ್ಫ್ ಅವರು ಕರೆ ಮಾಡ್ತಾರೆ. ನಾನು ಆ ಕೂಡಲೇ ಅವರ ತಾಯಿ ಜೊತೆ ಮಾತಾಡ್ತೀನಿ. ಹೌದು, ನನಗೆ ನ್ಯಾಯವನ್ನು ಕೊಡಿ ಅಂತ ಕೇಳ್ತಾರೆ ಈ 86 ವರ್ಷದ ವೃದ್ಧೆ ಮನೋರಮ ಮೇಡಮ್ ಅವರು.
ಹೌದು ಹೌದು ಹೌದು.
ಅಮ್ಮ, ನಾನು ನಿಮ್ಮ ಜಿಲ್ಲೆಗೆ ಬಂದು ಕಾನೂನಾತ್ಮಕ ನ್ಯಾಯವನ್ನು ಕೊಟ್ಟಿದ್ದೇನೆ.
ಓ, ಹಾಂ ಹಾಂ ಹ್ಞೂ
ಈ ದಿನ ನಿಮ್ಮ ಮನೆ ಸುಂದರವಾಗಿದೆ.
ಹೌದು
ಎಷ್ಟು ಎಕರೆಯಲ್ಲಿ ನಿಮ್ಮ ಮನೆ ಭವ್ಯವಾದ ಬಂಗಲೆ ಇದೆ ಅಲ್ಲ, ತುಂಬ ಖುಷಿಯಾಗಿದೆ, ಭಾಳ ಖುಷಿಯಾಯಿತು ನನಗೆ.
ಹೌದು, ಭಾರಿ ಖುಷಿಯಾಗಿದೆ. ಭಾರಿ ಕಷ್ಟದಲ್ಲಿ ನಾನು ಮಾಡಿದ ಮನೆ.
ನಿಮ್ಗೆ ಎಷ್ಟು ಜನ ಈ ಮಕ್ಕಳಿದ್ದಾರೆ?
ನಾಲ್ಕು, ಎರಡು ಗಂಡು, ಎರಡು ಹೆಣ್ಣು ಮಕ್ಕಳು.
ನಿಮಗೆ ಪ್ರಾಬ್ಲಮ್ ಕೊಡ್ತಾ ಇರೋರು ಹೆಣ್ಣು ಮಕ್ಕಳು?
ಹೆಣ್ಣು ಮಕ್ಕಳು.
ಆಸ್ತಿಯ ವಿಚಾರದಲ್ಲಿ?
ಆಸ್ತಿ. ಗಂಡು ಮಕ್ಕಳೇನು ಕೊಡಲಿಲ್ಲ. ದೊಡ್ಡವ ಇವ, ಅವನು ಪಾಪ, ಅವನು ನೋಡುವಷ್ಟು ನಮ್ಮನ್ನು, ತಂದೆ ತಾಯಿಯನ್ನು, ಅವನು ಕೆಲಸ ಕೆಲಸಕ್ಕೆ ಹಿಡಿದನಿಂದ ನಮ್ಮನ್ನು ನೋಡ್ತಾ ಇದ್ದಾನೆ. ಮತ್ತು ಅವನ ಸತ್ಯನ ಭಕ್ತಿ ನಮಗೆ ಕೊಡ್ತಾ ಇದ್ದಾನೆ. ಮೂರು ಮಕ್ಕಳುಂಟು. ಮೂರು ಮಕ್ಕಳಿಗೆ ಎಜುಕೇಷನ್ ಕೊಡೋದು ಸುಲಭ ಏನಲ್ಲ ಮಂಗಳೂರಲ್ಲಿ.
ಮತ್ತೆ ನಿಮ್ಮ ಹೆಣ್ಮಕ್ಳು ಏನು ದೌರ್ಜನ್ಯ ಮಾಡಿದ್ರು ನಿಮಗೆ?
ಅಯ್ಯೋ, ದೌರ್ಜನ್ಯ ಅಂದರೆ ಈ ಆಸ್ತಿಗಾಗಿ. ಆಸ್ತಿ ಮೇಡಮು, ನಾನು ಅವರಿಗೆ ನಾಲ್ಕು ಮಕ್ಕಳಿಗೆ ಆಸ್ತಿ ನಾನು ಮಾಡಿ, ನಾನು ಬಂದ ಕಷ್ಟ 3 ವರ್ಷದಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ಇದು ಎಲ್ಲರಿಗೆ, ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಎಲ್ಲರಿಗೆ ಸಹ, ಮಹಿಳೆಯರವರು, ಎಲ್ಲ ಮಹಿಳೆಯವರು ಇಂಥ ದೌರ್ಜನ್ಯದಲ್ಲಿ ಇರಬಾರ್ದು. ಇದಕ್ಕೆ ಬೇಕಾದ ಬಲವನ್ನು, ಶಕ್ತಿಯನ್ನು ದೇವರು ನಮ್ಮೆಲ್ಲರಿಗೆ ಕೊಡಬೇಕು. ನೀವು ಇನ್ನೂ ಈ ಕೆಲಸವನ್ನು ನಂಬಿಕೆಯಲ್ಲಿ ಮಾಡಿ ಮುಂದೆ ಹೋಗಿ. ಎಷ್ಟೋ ಜನ ಇಂಥವರು ಎಷ್ಟೋ ಕಣ್ಣೀರಿನಲ್ಲಿದ್ದಾರೆ.
ಒಳ್ಳೆದಾಗಲಿ.
ಅವರನ್ನು ಸಂರಕ್ಷಿಸಿರಿ ನೀವು. ಅದರಿಂದ ದೇವರು ನಿಮ್ಮನ್ನು ಸಂರಕ್ಷಿಸ್ತಾರೆ, ನಿಮ್ಮನ್ನು ಬಲಪಡಿಸ್ತಾರೆ, ನಿಮಗೆ ಶಕ್ತಿ ಕೊಡ್ತಾರೆ, ಮಾತಾಡಲಿಕ್ಕೆ ಧೈರ್ಯ ಕೊಡ್ತಾರೆ. ಹೌದಲ್ಲವ? ಅಷ್ಟಾಗಿ ಇನ್ನು ಮುಂದೆ
ನಿಮಗೆ ಈ ಥರ ದೌರ್ಜನ್ಯ ಆಗೋಕೆ ನಾವು ಇನ್ನು ಮುಂದೆ ಬಿಡುದಿಲ್ಲ.
ಬಿಡಬೇಡಿ, ಬೇರೆಯವರನ್ನು ಸಹ ಬಿಡಬೇಡಿ, ಬಡವರನ್ನು.
ಒಟ್ಟಿನಲ್ಲಿ ವಿಡಿಯೋ ನಾವು ಮಾಡ್ಬೋದಲ್ಲ?
ಮಾಡ್ಬೋದು, ಮಾಡ್ಬೋದು. ವಿಡಿಯೋ ಮಾಡ್ಬೋದು.
ನಿಮ್ಮ ಅಭ್ಯಂತರ ಇಲ್ಲ?
ಇಲ್ಲ, ಇಲ್ಲ, ನಾನು ಅದಕ್ಕೆ ಪರ್ಮಿಷನ್ ಕೊಡ್ತೇನೆ.
ಈ ಮನೆ ಉಂಟಾ? ಮನೆಗೆ ನಂಬರ್ ಉಂಟಾ?
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಅದಕ್ಕೆ ಡೋರ್ ನಂಬರ್ ತಗೊಂಡಿದ್ದೀರಾ ಅಮ್ಮ?
ಅದು ಹಟ್ಟಿ.
ಹಟ್ಟಿ ಲೆಕ್ಕ, ಅದೇ ದನದ ಕಟ್ಲಿಕ್ಕೋಸ್ಕರ ಇದ್ದ ಕೊಟ್ಟಿಗೆ ಸರ್ ಅದು ಮೊದಲು. ಆಮೇಲೆ ಈಗ ಅದನ್ನ ಸ್ವಲ್ಪ ರಿನೋವೇಷನ್ ಮಾಡಿದ್ದಾರೆ ಅಲ್ಲಮ್ಮ? ಮೊದಲು ಕೊಟ್ಟಿಗೆ ಅಲ್ಲ?
ಇಲ್ಲ, ಅಲ್ಲಿವರೆಗೆ ಫುಲ್ ಇತ್ತು.
ಅಲ್ಲ, ಒಳಗೆ ಅವರು
ಕೋಣ ದನ ಎಲ್ಲ. ಅದು ಮಾತ್ರ ತಗಡ ತಗಡಾಕಿದ್ದು ನಾವು.
ಅಲ್ಲ, ಅದಕ್ಕೆ ಡೋರ್ ನಂಬರ್ ತಗೊಂಡಿದ್ದೀರಾ?
ಇಲ್ಲ, ಇಲ್ಲ.
ಬೇರೆ 75.
ಅದೆಲ್ಲ ಅವರಿಗೆ ಗಿಫ್ಟ್ ಲ್ಯಾಂಡ್.
OS number 7775 ಇದೆ, ಎರಡಿದೆ.